ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಶಹಾಪುರ ತಾಲೂಕಿನ ವಲಯ ಅರಣ್ಯಾಧಿಕಾರಿ ಮಹೇಶ್ ಕನಕಕಟ್ಟಿ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿರುವ ಪಿಐ ಎಂಎಸ್ ಪಾಟೀಲ್, ವಲಯ ಅರಣ್ಯಾಧಿಕಾರಿ ಜಯಶ್ರೀ ಈ ಇಬ್ಬರು ಅಧಿಕಾರಿಗಳು ಆರೋಪಿಗಳಿಗೆ ರಕ್ಷಣೆ ನೀಡಿದ್ದಾರೆ ಎಂದು ಆರೋಪಿಸಿ ಅವರನ್ನ ಸರ್ಕಾರದ ಸೇವೆಯಿಂದ ವಜಾಗೊಳಿಸಬೇಕು. ಯಾದಗಿರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಧಿಕಾರಿಗಳು ಕೂಡಲೇ ಇಬ್ಬರು ಅಧಿಕಾರಿಗಳನ್ನು ವಶಕ್ಕೆ ಪಡೆದು ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಕೂಲಿ ಸಮಾಜದ ಮುಖಂಡರು ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಸಮಾಜದ ಹಿರಿಯರು ಮುಖಂಡರಾದ ಅಯ್ಯಣ್ಣ ಕನ್ನೆಕೊಳ್ಳೂರು ಈ ಕೊಲೆಯನ್ನ ಹೃದಯಾಘಾತ ಅಂತ ಸಾವು ಎಂಬಂತೆ ಶಹಾಪುರ ಪೊಲೀಸ್ ಠಾಣೆಯಲ್ಲಿ ಅಧಿಕಾರಿಗಳು ಬಿಂಬಿಸುವ ಪ್ರಯತ್ನ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಕೂಡಲೇ ಸಮಾಜದ ಮುಖಂಡರು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿದಾಗ ಒತ್ತಡಕ್ಕೆ ಮಣಿದ ಅಧಿಕಾರಿಗಳು ಭಯಭೀತರಾಗಿದ್ದಾರೆ. ಕೂಲಿ ಸಮಾಜದ ಯುವ ಮುಖಂಡ ಅಂಬರೀಶ್ ಕಾಮನಕೇರಿ ಮಾತನಾಡಿ, ಶಹಾಪುರ ಪಿಐ ಎಂಎಸ್ ಪಾಟೀಲ್ ಅವರು ತನಿಖೆ ಮಾಡುವುದು ಬಿಟ್ಟು ಕೊಲೆಗಾರರ ಜೊತೆ ಸಂಧಾನ ಮಾಡಿದ್ದು ಅಲ್ಲದೆ ಕೊಲೆಗಾರರಿಗೆ ರಕ್ಷಣೆ ನೀಡಿದ್ದಾನೆ ಮತ್ತು ಶಹಾಪುರ ಉಸ್ತುವಾರಿ ಸಚಿವ ಶರಣಬಸಪ್ಪಗೌಡ ದರ್ಶನಾಪುರ ಕಣ್ಣು ಮುಚ್ಚಿಕೊಂಡು ಕುಳಿತಿದ್ದಾರೆ, ಅದು ಯಾಕೆ ಅನ್ನುವುದು ಗೊತ್ತಾಗುತ್ತಿಲ್ಲ ಎಂದರು. ಶಹಾಪುರ ಪಿಐ ಒಬ್ಬ ಭ್ರಷ್ಟ ಅಧಿಕಾರಿ, ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಸೇವೆಯಿಂದ ವಜಾಗೊಳಿಸಬೇಕು ಎಂದು ಆಗ್ರಹಿಸಿದರು.
ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥ ಕೆಲಸ ನಡಿಬೇಕಾಗಿತ್ತು. ಆದರೆ ಒಮ್ಮೆಲೆ ಈ ಒಂದು ಆಧೀನದಲ್ಲಿ ಕೊಟ್ಟುಬಿಟ್ರು, ಜುಡಿಷಿಯಲ್ ಕಸ್ಟಡಿ ಕೊಟ್ಟರು. ಅದಾದ ಮೇಲೆ ಮತ್ತೆ ಎಲ್ಲರೂ ಕೂಡ ಒತ್ತಾಯ ಮಾಡಿದಾಗ ಆಮೇಲೆ ನಮ್ಮ ಅಧಿಕಾರಿಗಳು ಅರ್ಜಿ ಹಾಕೊಂಡು ಅವರು ಒಂದು ಕಸ್ಟಡಿ, ಪೊಲೀಸ್ ಕಸ್ಟಡಿಗೆ ತಗೊಂಡು ಆಮೇಲೆ.
ರಾತ್ರಿ ಕೊಲೆ ಆಗ್ತದೆ, ನಮ್ಮ ಮನೆಯವ್ರು ಹೋಗ್ತಾರೆ, ಆಫೀಸರ್ ಹೇಳ್ತಾರೆ ಅಂತ ಅನುಮಾನಾಸ್ಪದ ಸಾವು ಅಂತ ಅವರೇ ಡಿಸೈಡ್ ತಗೊಂಡ್ಬಿಟ್ರೆ ಹೆಂಗೆ? ಗಾಂಧೀಜಿಯವರು ಹೇಳಿದ್ರು, ಭಾರತ ನಾರಿ, ಒಬ್ಬ ನಾರಿ ರಾತ್ರಿ 12 ಗಂಟೆಗೆ ಓಡಾಡಿದ್ರೆ ನಿಮಗೆ ಸ್ವತಂತ್ರ ಅಂತ ತಂದು ಕೊಟ್ರು. ಇವತ್ತು ಒಬ್ಬ ಆಫೀಸರ್ಗೆ ರಾತ್ರಿ 8 ಗಂಟೆ ಕೂಡ ಓಡಾಡ್ಲಿಕ್ಕೆ ಅವಕಾಶ ಇಲ್ಲ ಅಂದ್ರೆ ಇದೆಂತ ದುರದೃಷ್ಟಕರವಾದ ಸಂಗತಿ. ಇವತ್ತು ಸಂವಿಧಾನ ಬರ್ತಿರ್ತಕ್ಕಂಥ ಅಂಬೇಡ್ಕರ್ ಏನಾದ್ರು ಇದ್ದಿದ್ರೆ ಇದು ಎಂತ ಘೋರ ಅಂತ ಅವರು ಬಹಳ ಪಶ್ಚಾತ್ತಾಪ ಪಡ್ತಿದ್ರು. ಬಂಧುಗಳೇ, ಏನಿದೆ, ಏನ್ ನಡೀತಾ ಇದೆ ಸಮಾಜದಲ್ಲಿ, ಏನ್ ಆಗ್ತಾ ಇದೆ? ಅಧಿಕಾರಿಗಳೇ, SP Kanakaiah ಅಂತವರು, HD Sangliana ಅಂತವರು, ಅವರನ್ನು ನೋಡಿ ಸ್ವಲ್ಪ ಪ್ಲೀಸ್ ಕಲ್ತ್ಕೊಳ್ಳಿ ನೀವು. ನಿಮ್ಮ ಕರ್ತವ್ಯ ಲೋಪನ ನಿಮ್ಮ ಮನಸ್ಸಾಕ್ಷಿನ ಆತ್ಮವನ್ನು ಮಾಡ್ಕೊಳ್ಳಿ. ನಾನು ಏನ್ ಮಾಡ್ತಾ ಇದ್ದೀನಿ, ನಾನು ಏನ್ ವರದಿ ಕೊಟ್ಟೆ ಹೇಳ್ತಾ ಇದ್ರಂತೆ. ಇಲ್ಲ, ನಿಮ್ಗೆ ಕೆಲಸ ಸಿಗಲ್ಲ, ಅದು ಸಿಗಲ್ಲ, ಗೌರ್ಮೆಂಟ್ ಇಂದ ಬರ್ತಕ್ಕಂಥ ಬೆನಿಫಿಟ್. Who are you? ನೀವು ಹೇಳಕ್ ಯಾರು? ನಿಮ್ಗೆ ಏನ್ ಅಧಿಕಾರ ಸರ್ ಅದು ಹೇಳಕ್ಕೆ?
CPI ಸಾಹೇಬರಿಗೆ ಗೊತ್ತಿರ್ಬೇಕಂತೆ, ಕ್ರೈಮ್ ಪೊಲೀಸಿಗೆ ಗೊತ್ತಿರ್ಬೇಕಂತೆ. ಅಂದ್ರೆ ನಾಲ್ಕನೇ ಪೊಲೀಸ್ ಏನ್ ಕಾಕಿ ಕೊಟ್ಟಿಲ್ಲ, ಅವ್ನ್ ಡ್ಯೂಟಿ ಮಾಡಬಾರ್ದ, ಅವ್ರಿಗೆ ಹೇಳ್ಬಾರ್ದಂತೆ. ಅವರೆಲ್ಲ ಲೀಕ್ ಔಟ್ ಮಾಡ್ತಾರಂತೆ, ಆರೋಪಿಗೆ ಓಡಿಸಿ ಬಿಡ್ತಾರಂತೆ. ಆರೋಪಿ ಓಡಿ ಹೋಲ್ರಿ ಸಾಹೇಬ್ರೆ, ನಾವು ದಿಲ್ಲಿಗೆ ಹೋಗಿ ತಂದಿದ್ದೀವಿ, ನಾನು ಹೋಗಿದ್ದೇನೆ ಜೊತೆಯಲ್ಲೇ ಬೂಟ್ಲಿ ಒದ್ದಿ ತಂದಿದ್ದೇನೆ. ಇವ್ರು ಏನ್ ಹೇಳ್ತಾರೆ, ನೀವು ಸುಮ್ಮನೆ ಕೂತ್ಕೋರಿ, ನಾನು ಕಾಂಪ್ರಮೈಸ್ ಅಂತ ಒಳಗ ಕರಿತೀನಿ, ಆಮೇಲೆ ಅರೆಸ್ಟ್ ಮಾಡ್ತಾನಂತೆ. ಸಾಹೇಬ್ರೆ, ಖಾಕಿ ಯಾಕೋ ತೊಟ್ಟೇರಿ, ಮನೆಯಲ್ಲಿದ್ರೆ ಬೂಟ್ ಹಚ್ಚಿ ಒತ್ತಿ ತರಬೇಕು, ಹೆಂಡತಿ ಮಕ್ಕಳಲ್ಲಿ ಮಕ್ಕಳಿದ್ರೆ ಬೂಟ್ ಹಚ್ಚಿ ಒತ್ತಿ ತರಬೇಕು. ಇವತ್ತು ಪೊಲೀಸ್ ಅಂದ್ರೆ ಏನು? ಪೊಲೀಸು ನಮಗೋಸ್ಕರ ನ್ಯಾಯ ಕೊಡ್ಲಕ್ಕಿದೆ ಸರ್. ನೀವು ಕಾಕಿ ಕೊಟ್ಟಿರಂದ್ರೆ ಅದ್ರಲ್ಲಿ ನಿಮ್ ಸಂಬಳಕ್ಕೂ ನಂದು 10 ರೂಪಾಯಿ ಸೇರಿದೆ, ನಾನು ಶೇರ್ ಕಟ್ತೀನಿ. ಅದನ್ನು ನೀವು ಗಮನದಲ್ಲಿ ಇಟ್ಟುಕೊಂಡು ಇಂತಹ ಘಟನೆಗಳು ಮರುಕಳಿಸಲಾರ್ದಂಗೆ ನೋಡ್ಕೋಬೇಕು. ಈ ತರ ಮಾಡಿ ನಮ್ಮನ್ನೆಲ್ಲ ಮಿಸ್ಗೈಡ್ ಮಾಡಿದ್ದಾರೆ. ಆಮೇಲೆ ಅದು ಆಯ್ತು. ಅದು ಆದ್ಮೇಲೆ ಲಾಸ್ಟ್ ಮೂರ್ ಸರಿ ಕದ್ದಿದ್ದಾರೆ ಸರ್.
ಆಮೇಲೆ ತಾವು ಅನ್ಕೊಂಡ್ರಿ ಬೇರೆ ಊರಿಂದ ಬಂದು ಕೆಲಸ ಮಾಡೋದಿಲ್ಲ, ನಾವು ಬೇರೆ ಊರಿಂದ ಬಂದು ಕೆಲಸ ಮಾಡ್ತಾ ಇದ್ದೀವಿ. ನಿಮ್ಮ ಮಗ ಏನು ದುಃಖ ಆಗಿದೆ, ನಮಗೂ ಆ ದುಃಖ ಆಗಿದೆ, ಆಯ್ತಾ? ನಿಮ್ಮ ದುಃಖದಲ್ಲಿ ನಾವು ಸಾಥ್ ಇದೀವಿ. ತಾವು ಯಾವುದೇ ಅದು ಮಾಡಬಾರ್ದು. ತಾವು ಏನು ಈ ಪತ್ರದಲ್ಲಿ ಕೊಟ್ಟಿದ್ದೀರಿ ಅದನ್ನೆಲ್ಲ ನಾವು ಪ್ರಾಥಮಿಕ ತನಿಖೆ ಮಾಡ್ತೀವಿ.
ಫೋನ್ ಕಟ್ ಮಾಡಿ ಗೊತ್ತಲ್ಲ.
ಏನಾದ್ರು ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ತೀವಿ. ನಾ ಎಸ್ ಪಿ ಮಾನ್ಯ ಎಸ್ ಪಿ ಅವರಿಗೆ, ಮಾನ್ಯ ಐಜಿ ಸಾಹೇಬರಿಗೆ ಹೇಳ್ತೀವಿ.
ಅದೇ ಹಸನ್ ಕೂಡ ಬಂದಿನಿ ನಡು.
ಹೇಳಿ ಇದ್ರ ಮೇಲೆ ಏನು ಆಕ್ಷನ್ ಮಾಡ್ಬೇಕು ಮಾಡ್ತೇವೆ, ಆಯ್ತಾ? ಕಾನೂನು ವ್ಯಾಪ್ತಿಯಲ್ಲಿ ತಮ್ಗೆ ಏನ್ ನ್ಯಾಯ ಕೊಡಿಸ್ಬೇಕು ಕೊಡಿಸ್ತಾ ಇದೀವಿ. ಯಾರು ಇದರಲ್ಲಿ ದೇಹಾಂತವಾಗಿದೆ ಅವರಿಗೆ ಕೂಡ ನಾವು ಇದರಲ್ಲಿ ಅವ್ರಿಗೆ ಯಾವುದೇ ರೀತಿಯ ಅನ್ಯಾಯ ಆಗದಿರಂಗೆ ಅವ್ರಿಗೆ ನ್ಯಾಯ.
ಪರಿಜ್ಞಾನ ಇಲ್ಲದಂತ ಒಬ್ಬ ನಾಲಾಯಕ್ಕಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಎಸ್.ಎಂ.ಪಾಟೀಲ್ ಅವರು ಅದರಲ್ಲಿ ಅದನ್ನು ಮುಚ್ಚಿ ಹಾಕುವಂತ ಪ್ರಯತ್ನವನ್ನ ಮಾಡ್ತಾರೆ. ನಿನಗೆ ನಾಚಿಕೆ ಆಗಬೇಕು ಅನ್ನೋ ಒಂದು ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಈ ಮಾತನ್ನ ಇಟ್ಕೊಂಡು ನೀನು ಇವತ್ತು ಇನ್ನೊಂದು ಕೇಸ್ಗಳನ್ನು ಹಾಕ್ಬೋದು. ಆದ್ರೆ ಅವತ್ತು ಘಟನೆ ಆದಾಗ ನಿನಗೆ ನಾನು ತುಚ್ಛವಾಗಿ ಮಾತಾಡೋದನ್ನ ಒಂದೇ ಒಂದು ಪದ ಇಟ್ಕೊಂಡು ನೀನು ಕೇಸನ್ನ ಮಾಡ್ಬೋದು. ಇವತ್ತು ನೀವು ನೋಡಿ ಕಲಿಬೇಕಾಗಿದೆ. ನಮ್ಮ ಕರ್ನಾಟಕದ ನಾವು ದೇಶ ರಕ್ಷಕರಂತ ಇಬ್ಬರನ್ನು ಕರಿತೀವಿ, ಒಂದು ಆಂತರಿಕ, ಒಂದು ಗಡಿ ರಕ್ಷಕರು. ಗಡಿ ರಕ್ಷಕರು ಸೈನಿಕರು. ಈ ದೇಶ ಆಂತರಿಕವಾಗಿ ಸುರಕ್ಷತೆ ಇರಬೇಕಾದ್ರೆ ಇದುವರೆಗೂ ದಕ್ಷ ಪ್ರಾಮಾಣಿಕತೆಯಿಂದ ಏನು ಪೊಲೀಸ್ ಇಲಾಖೆ ಕೆಲಸ ಮಾಡಿದ ಅದೇ ರೀತಿ ಒಬ್ಬ ದಕ್ಷ ಪ್ರಾಮಾಣಿಕ PI ಇಲ್ಲಿ ಬರಬೇಕಾಗಿತ್ತು. ಏನು ದುರಾದೃಷ್ಟನ ಗೊತ್ತಿಲ್ಲ, ಶರಣಬಸಪ್ಪ ಪಾಟೀಲ್ ಏನು ದರ್ಶನಾಪುರ ಅವರಿಗೆ ಯಾರು ಏನ್ ಹೇಳಿದ್ರೋ ಗೊತ್ತಿಲ್ಲ, ಈ ಒಬ್ಬ ಭ್ರಷ್ಟ ಅಧಿಕಾರಿ ಅನ್ನೋ ಮಾಹಿತಿ ಅವರಿಗೆ ಸಿಕ್ತೋ ಇಲ್ಲ ಗೊತ್ತಿಲ್ಲ. ಅವರ ಒಂದು ವ್ಯಾಪ್ತಿ ಒಳಗ ಅದು ಕೋಲಿ ಸಮಾಜದ ಒಂದು ಬಹುದೊಡ್ಡ ಮತದಾರರು ಜನಾಂಗ ಇರುವಂತ ಜಾಗದಲ್ಲಿ ಇಂಥ ಒಬ್ಬ ಕೋಲಿ ಸಮಾಜದ ಒಬ್ಬ ಅಧಿಕಾರಿಯ ಮರ್ಡರ್ ಅನ್ನ ಮುಚ್ಚಿ ಹಾಕೋಕೆ ಈ ವ್ಯಕ್ತಿ ಸಭೆಗೆ ಬಂದಾಗ ಅವತ್ತು ನಮಗ್ ಕರೆದು ಹೇಳ್ತೀರಿ ಎಸ್.ಎಂ.ಪಾಟೀಲ್ ಅವರೇ, ಏನಂತ ಹೇಳ್ತೀರಿ, ನಾಚಿಕೆ ಆಗಲ್ಲ ನಿಮಗೆ? ಅದ್ರ ವಿಡಿಯೋ ಕೂಡ ಇದೆ. ಸಮಯ ಸಂದರ್ಭದಲ್ಲಿ ಮಾನವ ಆಯೋಗದಲ್ಲಿ ಅವತ್ತು ಆ ವಿಡಿಯೋಗಳನ್ನ ಸಾದರಪಡಿಸ್ತೇವೆ. ಏನಂತ ಹೇಳ್ತೀರಿ? ಇಲ್ಲ, ಅವ್ರನ್ನ ಸಂಧಾನಕ್ಕೆ ಕರೆದಿದ್ದೇನೆ, ಅವ್ರು ಬರ್ತಾರೆ, ಬಂಧುಗಳನ್ನ ಹಿಡ್ಕೊಂಡಿದ್ರಿ, ಆಮೇಲೆ ನೀವು ಏನ್ ಬೇಕಾದ್ರೂ ಮಾಡೋಕಂತ್ರಿ. ಅಲ್ಲಿವರೆಗೂ ಏನಾದ್ರೂ ನೀವು FIR ರಚನೆ ಮಾಡ್ಕೊಂಡಿದ್ದಾರೆ, ನಾಚಿಕೆ ಆಗ್ಬೇಕು ನಿಮಗೆ. 2 ದಿನ ಸಮಯ ತಗೊಂಡ್ರಿ. 2 ದಿನ ಆದ್ಮೇಲೆ ಇಡೀ ಸಮಾಜದವರು ಮತ್ತೊಂದು ಸಲ ಸಭೆ ಸೇರಿ ನಿಮ್ಮ ಪೊಲೀಸ್ ಆಫೀಸ್ಗೆ ನಾವು ಎಷ್ಟು ಗಂಟೆಗೆ ಬಂದಿವಿ? 11:30ಗೆ ನಿಮ್ಮ ಆಫೀಸಲ್ಲಿ ಇದ್ದೀವಿ. ನೀವು FIR ಮಾಡಿ ತಗೊಳಕ್ ಎಷ್ಟು ಸಮಯ ತಗೊಂಡ್ರಿ?
ಎಷ್ಟು ಸಮಯ ತಗೊಂಡ್ರಿ? ರಾತ್ರಿ ಸಾಯಂಕಾಲ 7ರವರೆಗೆ ತಗೊಂಡ್ರಿ. ಏನ್ ಮಾಡ್ತಾರೆ ಗೊತ್ತಂದ್ರೆ ನೀವು ತಿಳ್ಕೊಳ್ಳಿ, ತಾನೇ ಒಂದು FIR ಕಾಪಿಯನ್ನ ರೆಡಿ ಮಾಡಿಟ್ಟಿದ್ದಾನೆ. ಅವರಿಗೆ ವಿಡಿಯೋನು ತೋರಿಸಿಲ್ಲ, ಮನೆಯವ್ರಿಗೆ ಯಾರಿಗೂ ವಿಡಿಯೋ ನೋಡಿದ್ದೇವೆ, ಇದೇ ರೀತಿಯಾಗಿ ನೀವು ಸಹಿ ಮಾಡ್ರಿ ಅಂತೇಳಿ ಅದಾಗ ಕೊಡ್ತಾನೆ. ಅನೇಕ ಗುದ್ದಾಟ ಹೊಡೆದಾಟ ಎಲ್ಲ ಮಾತುಕತೆ ಆದ್ಮೇಲೆ ಅವಾಗ ಹೇಳ್ತಾನೆ, ಇಲ್ಲ ಇವರಿಗೆ ಸಾಕ್ಷಿಯಾಗಿ ಆ ಮೊರಟಿಗೆ ಬಾರ್ ಓನರ್ನೇ ತಗೋತೀನಿ. ಮೊರಟಿಗೆ ಓನರ್ ಏನೋ ಸಪ್ಲೈ ಮಾಡಕ್ ಬಂದಿದ್ದೇನಲ್ಲಿ ಎಸ್.ಎಂ. ಪಾಟೀಲ್ ಎಸ್.ಎಂ. ಪಾಟೀಲ್ ಸಾಕ್ಷಿಯಾಗಿ ಬಂದಿದ್ದೆ. ಸಾಕ್ಷಿಯನ್ನ ನೀನು ಹುಡುಕ್ಬೇಕಾಗಿತ್ತು. ನೀನೊಬ್ಬ ದಕ್ಷ ಪ್ರಾಮಾಣಿಕ, ನಿಜವಾಗ್ಲೂ ಆ ಬಟ್ಟೆಗೆ ಅರ್ಹ ವ್ಯಕ್ತಿಯಾಗಿದ್ರೆ ಅದಕ್ಕೆ ಬೇಕಾದ ಸಾಕ್ಷಿಗಳನ್ನ ನೀನು ಕಲೆ ಹಾಕುವಂತ ಶಕ್ತಿ ನಿನ್ನಲ್ಲಿತ್ತು. ಸುಮ್ಮನೆ ಯಾರೋ ಒಬ್ಬ ಓನರ್ನ ನಿನ್ನೂ ಕೂಡ ಪಾರ್ಟಿ ಮಾಡೋದು ಬೇಡ ಅನ್ನೋ ಒಂದೇ ಕಾರಣಕ್ಕೆ ನೀನು ಅವನ ಸಾಕ್ಷಿಯಾಗಿ.